ನನಗೆ ತೃಪ್ತಿ ಇದೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ MP Mudale. ಬಂಧುಗಳೇ, ತಮಗೆಲ್ಲ ಗೊತ್ತಿರೋ ಹಾಗೆ ಕರ್ನಾಟಕ ರಾಜ್ಯದ ಪಂಚಾಯತ್ ರಾಜ್ ಇಲಾಖೆ ವತಿಯಿಂದ ಹೊರಡಿಸಲಾಗಿರುವಂಥ ಆದೇಶವನ್ನ ಮನಗಂಡು ನನ್ನ ಅವಧಿಯನ್ನ ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ. ನಾನು ಅನೇಕ ರೀತಿಯ ಕಾರ್ಯಗಳನ್ನು ಮಾಡಿದ್ದೇನೆ. ಡ್ರೈನೇಜ್ ಆಗಿರ್ಬೋದು, ಕುಡಿಯುವ ನೀರಿನ ಸಮಸ್ಯೆ ಆಗಿರ್ಬೋದು, ಶಾಲಾ ಮಕ್ಕಳ ಶೌಚಾಲಯ ಆಗಿರ್ಬೋದು, ಶಾಲಾ ಮಕ್ಕಳ ಕಟ್ಟಡ ಆಗಿರ್ಬೋದು ಮತ್ತು ಸರ್ವೋತ್ತಮ ಅಭಿವೃದ್ಧಿಗಾಗಿ ನಾನು ಕೂಡ ಕರ್ನಾಟಕ ರಾಜ್ಯದ ಮಾಜಿ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ದೇವೇಗೌಡರ ಅಧಿಕಾರಾವಧಿ ಎಷ್ಟು 11 ತಿಂಗಳಾಗಿತ್ತೋ ನನ್ನ ಅವಧಿ ಕೂಡ ಅವರ ಹಾಗೆ 11 ತಿಂಗಳು ನಾನು ಪೂರೈಸಿದ್ದೀನಿ. ನನಗೆ ಅದು ಸಂಪೂರ್ಣವಾಗಿ ಸಂತೃಪ್ತಿ ಇದೆ. ಅದನ್ನು ಕೂಡ ನಾನು ಸಂತೋಷದಿಂದ ಸ್ವೀಕರಿಸ್ತೇನೆ. ಈ ಅವಧಿ ಸಿಕ್ಕಿದ ನಾನು ಕೂಡ ಭಾಗ್ಯ ಆಗಿದ್ದೇನೆ ಅಂತ ಹೇಳೋ ಮೂಲಕ ಮತ್ತೆ ಒಂದು ಹೊಸ ಚಿಗುರುಡೆಯುವಂತ ಕೆಲಸ ಮಾಡಿ ಆಯ್ಕೆಯಾಗಿರುವಂತಹ ಪ್ರಕಾಶ್ ಅವರು. ಇದು ನಿಮಗೆ ಯಾಕೆ ನಾವು ಹೇಳ್ತಾ ಇದೀವಿ ಅಂದ್ರೆ, ಗಾದಗಿ ಗ್ರಾಮದ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಸಣ್ಣ ವಯಸ್ಸಿನಲ್ಲಿ ಅಧ್ಯಕ್ಷರಾಗಿ ಆಯ್ಕೆ ಆಗಿದ್ದ ನಂತರದಲ್ಲಿ 11 ತಿಂಗಳ ಅವಧಿ ಸಂಪೂರ್ಣವಾಗಿ ನಾನು ಯಶಸ್ವಿಯಾಗಿ ಮಾಡಿದ್ದೇನೆ. ಯಾರಿಗೂ ಕೂಡ ಜಾತಿ ಭೇದ ಭಾವ ಅನ್ನದೇ, ಮೇಲು ಕೀಳು ಎನ್ನದೇ ಸಹ ಎಲ್ಲರೂ ನನ್ನವರು, ನನ್ನ ಸರ್ವಸ್ವ ಅನ್ನುವಂಥ ರೀತಿಯಲ್ಲಿ ನಾನು ಕೆಲಸ ಮಾಡತಕ್ಕಂಥ ಸಂತೃಪ್ತಿ ನನಗಿದೆ. ಹೀಗಾಗಿ ನನ್ನ ಮುಂದಿನ ಚುನಾವಣೆ ಯಾವುದೇ ವಾರ್ಡ್ನಲ್ಲಿರಲಿ ನಾನು ಅವಿರೋಧವಾಗಿ ಗೆಲ್ಲುವ ಮಟ್ಟಕ್ಕೆ ಬಂದು ನಿಂತಿದ್ದೇನೆ. ಹಾಗಾಗಲೇ ನಾನು ಅಷ್ಟೊಂದು ಕಾರ್ಯಗಳನ್ನು ಮಾಡಿದ್ದೇನೆ. ಯಾವುದೇ ವಾರ್ಡ್ ಆಗಿರಲಿ ಅಲ್ಲಿ ST ನನಗೆ ರಿಸರ್ವ್ ಅಂತ ಹೇಳಿ ಬಂದರೆ ಸಾಕು, ನಾನಲ್ಲಿ ಅವಿರೋಧವಾಗಿ ಆಯ್ಕೆಯಾಗೋದು ಬಹುತೇಕ ಖಚಿತವಾದ ಮಾತಂತ ಈ ಒಂದು ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರಕಾಶ್ ಅವರು ಹೇಳಿಕೊಂಡಿರುವಂಥ ಮಾತು ನಿಮ್ಗೆ ಇಲ್ಲಿ ತೋರಿಸ್ತಾ ಇದ್ದೀವಿ. ಯಾಕಂದ್ರೆ ಅವರಿಗೆ ನಿನ್ನೆಗೆ ಅವರ ಅವಧಿ ಮುಕ್ತಾಯವಾಯಿತು. ಹಾಗಾಗಿ ಆ ಅವಧಿಯ ಅನುಗುಣವಾಗಿ ನಾವು ವಿಚಾರ ಮಾಡಿದಾಗ ನಾನು ಮಾಡಿರ್ತಕ್ಕಂಥ ಕೆಲಸ ಸಂಪೂರ್ಣವಾಗಿ ಯಶಸ್ವಿಯಾಗಿದೆ. ಯಾವುದೇ ಜನಾಂಗಕ್ಕೆ ಮತ್ತು ಜಾತಿಗೆ ಸೀಮಿತ ಇಲ್ಲದೆ ನಾನು ಒಬ್ಬ ಸಮಾಜ ಸೇವಕನಾಗಿ ಕೆಲಸ ಮಾಡಿದ್ದೇನೆ. ನನಗೆ ಮುಖ್ಯ ಪ್ರೇರಣೆ ನರೇಂದ್ರ ಮೋದಿ ಅವರದು ಆಗಿದೆ ಎನ್ನುವಂಥ ಮಾತನ್ನ ಹೇಳ್ತಾ ತಮ್ಮ ವಿಚಾರಗಳನ್ನ ವ್ಯಕ್ತಪಡಿಸಿದ್ದಾರೆ ಗ್ರಾಮ ಪಂಚಾಯತ್ನ ಮಾಜಿ ಅಧ್ಯಕ್ಷರಾದ ಪ್ರಕಾಶ್ ಅವರು. ಬನ್ನಿ, NARANJA EXPRESS ಸುದ್ದಿವಾಹಿನಿಯು ಅವರನ್ನ ಒಂದಿಷ್ಟು ಭೇಟಿ ಮಾಡಿ ವಿಚಾರಗಳನ್ನ ವಿವರಿಸಿದಾಗ ಅವ್ರು ಹೇಳಿರ್ತಕ್ಕಂಥ ಮಾತನ್ನ ನಿಮ್ಮ ಮುಂದೆ ನಾವು ತೋರಿಸ್ತೀವಿ. ಬನ್ನಿ, ಆ ಸುದ್ದಿಗಳ ಒಂದಿಷ್ಟು ನಾವು ನೋಡ್ಕೊಂಡು ಬರೋಣ.
ಚುನಾವಣೆಗೆ ಬರ್ಬೇಕಾದ್ರೆ ಎರಡು ಸಲ ವಾರ್ಡ್ ನಂಬರ್ 3ರಿಂದ ನಾ ಚುನಾವಣೆ ಬರಲು ನನ್ನ ಆಸಕ್ತಿ ಏನಂತಂದ್ರೆ ಜನರ ಸೇವೆ ಮಾಡಬೇಕು.
ಜನರ ಸೇವೆ ಯಾ ಯಾ ಯಾವ ನಿಟ್ಟಿನಲ್ಲಾದ್ರೂ ಜನರ ಸೇವೆ ಒಳ್ಳೇದಾಗ್ತದೆ. ನಾ ಸರ್ಕಾರಿ ಸವಲತ್ತು ಜನರಿಗೆ ಹೆಂಗೆ ಒದಗಿಸ್ಕೊಡ್ಬೇಕು, ಅಥವಾ ನನ್ನ ಊರು ನನ್ನ ವಾರ್ಡು ಹೆಂಗೆ ಡೆವಲಪ್ಮೆಂಟ್ ಅಂದರೆ ಏನು, ಡೆವಲಪ್ಮೆಂಟ್ ಹೆಂಗಾಗಿ ಮಾಡಬೇಕು, ನಾ ಡೆವಲಪ್ಮೆಂಟ್ ಮಾಡ್ಬೇಕಾದ್ರೆ ನಾ ಏನಾಗಬೇಕು ಅಂತಂತ ಹೇಳಿ ನಂದೊಂದು ಆಸೆ ಇತ್ತು ಅಧ್ಯಕ್ಷ ಆಗ್ಬೇಕಂತಂತ. ಅಧ್ಯಕ್ಷ ಆಗಿನಿ. ಅಧ್ಯಕ್ಷ ಆಗಿನಕ್ಕಿಂತಲೂ ಮತ್ತು ನಾನು ಯಾಕಂದ್ರೆ 9 ವರ್ಷ ಸದಸ್ಯ ಆಗಿದ್ದ. ಅಧ್ಯಕ್ಷ ಅಂತೂ ಒಂದು ವರ್ಷಕ್ಕೆ ಇನ್ನೂ ಸ್ವಲ್ಪ ಒಂದು ವರ್ಷ ಇದ್ದ. ಆಗ ಮೆಂಬರ್ ಇದ್ದಿನ ಸಮಯದಲ್ಲಿ ನಾ ಭಾಳಷ್ಟು ನೂರಾರು ಕೆಲಸ ಮಾಡೀನಿ, ನಾನು ಸುಮಾರು ಕೆಲಸ ಮಾಡೀನಿ ನಾನು. ಆ ಕೆಲಸದಿಂದ ಮತ್ತು ನಂಗೆ ಸೆಕೆಂಡ್ ಟರ್ಮು ನಂಗೆ ಜನ ಏನು ಆಶೀರ್ವಾದ ಮಾಡಿದ್ದಾರೆ. ಸ್ವಲ್ಪ ರೋಡಿಗೆ ಹೊಡೆದ ಈಗ ಕಾಸು ಕೊಡ್ತೀನಿ ತಗೋರಿ.
हाँ, नल बिट्टू।
ಹಾಂ ಚಂದು ಹಮಿಲಪುರದಾರ ಇವರು ಪೈಪ್ ಹೊಡೋದಂತ, ಅವ್ರದ್ದು ಎಲ್ಲಿ ಹೊಡೆದ ಅವ್ರ ಸಂಕಟ ಹೋಗಿ ಈಗ ನೋಡ್ಕೊಂಡು ಬಾ.
ಹಾಂ ಹಾಂ ರೀ. ಹ್ಞೂ
ನೋಡ್ಕೊಂಡು ಬಂದು ಅವ್ರು ಈಗ ಮೊನ್ನೆ ಹಿಡಿದು ಹೊಸ ವಾಟರ್ ಮ್ಯಾನ್ ಬಂದಾರಲ್ಲ, ಅವ್ರಿಗೆ ತೋರಿಸಿ ನೀವು ಇಬ್ಬರು ಅಲ್ಲೇ ಎದುರು ನಿಂತು ಅದು ಚಿಟ್ಟಿ ಏನು ಮಟ್ರಲ್ ಹತ್ತದ ಬರ್ಕೊಂಡು ಅದು ಟಕ್ಕಂತಂದು ಜೋಡಿಸಕ್ಕೆ ಓಡಾಡಕ್ಕೂ ಹೊಂಟಿಲ್ಲ ಅಂತ.
ಹ್ಞೂ ಹಾಂ ರೀ.
ಯಾವತ್ತು ಹೊಡೆದ್ರಿ ಕಪ್ ಫುಟೇಜಿ
फोटो फिर 15-20 दिन महीने खरीद हो रहा था।
साहब? हम मेरे को तो आप भी बोल रहे हैं आपको,
फोटो उतार ले कहते हुए बहुत तो बोले तो चिपट गया।
ठीक है, आप आते देखो ना, आप भी सवाल कर दे।
ಅಲ್ಲ, ಈಗ ಯಾರೊಬ್ಬರು ಒಬ್ಬ ಗುರು ಇರ್ತಾರ, ಗುರು ಅಂತ ನಾನು ಹಿಂಗೆ ಆಗಬೇಕು, ಈ ಥರ ಮಾಡಬೇಕು, ನಾನು ಸೇವಕ ಆಗಬೇಕು ಅಂತ ಯಾವ
ನಂಗೆ ಹವ್ಯಾಸ ಐತಿ. ಹೌದು ಸರ್. ಈಗ ಸರ್ ನಮ್ಮ ತಂದೆಯವರು ಬುಡ ಡೈರೆಕ್ಟರ್ ಇದ್ದರು. ಅವರು ಮುಂಚೆಯಿಂದ ಒಂದೇ ಪಕ್ಷದಲ್ಲಿದ್ದರು. ಅವ್ರು ಇರೋದ್ರಿಂದ ಅವ್ರು ಯಾವತ್ತು ರಾಜಕೀಯ ಚಟುವಟಿಕೆಗಳಲ್ಲಿ ತೊಡಗಿದ್ರು, ಅವು ಅವತ್ತಿನಿಂದ ಒಂದೇ ಪಕ್ಷದಲ್ಲಿದ್ದರು. ಆಗ ಆ ಸಮಯದಲ್ಲಿ ಅವರಿಗೆ ಈಗಿರುವಂಥ ಮುಖ್ಯಮಂತ್ರಿ ಮಾನ್ಯ ಸಿದ್ದರಾಮಯ್ಯನವರು ಅವ್ರಿಗೆ ಭಾಳಷ್ಟು ಅತಿ ಆತ್ಮೀಯರಾಗಿದ್ದರು. ನಮಗೆ ಅವ್ರದ್ದು ಒಂದು ಸ್ವಲ್ಪ ಇದಿತ್ತು. ಮತ್ತು ಈಗ ಮುಂದೆ ಬಂದ ದಿನಗಳಲ್ಲಿ ಈಗ 2014ರಲ್ಲಿಂದಂತೂ ಮಾನ್ಯ ನರೇಂದ್ರ ಮೋದಿ ಅವರಿಗೆ ಅವ್ರದ್ದೆಲ್ಲ ಚಟುವಟಿಕೆ, ಅವ್ರ ಪೇಪರ್ ನ್ಯೂಸ್ಗಳಾಗಲಿ ಪ್ರತಿಯೊಂದು ಅವ್ರದ್ದು ಅವ್ರ ಫಾಲೋವರ್ಸ್ ಆಗಿ ಅವ್ರದ್ದೆಲ್ಲ ನೋಡ್ಕೊತಾ ಬಂದು ನಾವು ಏನೋಪ್ಪ ಜನರಿಗೆ ಏನು ನಮ್ಮಿಂದ ಏನಾಗ್ತದೆ ಮಾಡ್ಬೇಕಂತಂತ ಆಗಿ ಆ ನಿಟ್ಟಿನಲ್ಲಿ ನಾವು ಒಂದು ಸಣ್ಣದಾಗಿದ್ದ ಒಂದು ಗ್ರಾಮ ಪಂಚಾಯತ್ ಎಲೆಕ್ಷನ್ ನಿಂತಿದ್ದ. ನಂಗೆ ಜನ ಎಲ್ಲ ಆಶೀರ್ವದಿಸಿ ಜನರಿಗೆ ನಾನು ಏನು ಸಹಾಯ ಮಾಡ್ಬೇಕಂತ ಈ ಮೂಲಕ ಮಾಡೋಣ ಅಂತಂತ ಹೇಳಿ ನಾ ಇಲ್ಲಿಗೆ ಬಂದೀನಿ ಸರ್.
ಈಗ ಹೇಗೆ ಅನಿಸ್ತದೆ ನಿಮ್ಗೆ? ಚುನಾವಣೆ ಗೆದ್ರಿ, ಸಮಸ್ಯೆ ಬಗೆಹರಿಸ್ರಿ ಸಾರ್ವಜನಿಕರದೆಲ್ಲ, ನಿಮ್ಮನ್ನು ಸಾಕಷ್ಟು ಜನ ಬಂದು ನಿಮ್ಮ ಹತ್ರ ಬಂದು.
ಈಗ ಸರ್ 9 ವರ್ಷ ಸದಸ್ಯ ಇದ್ದ, ಈಗ 1 ವರ್ಷ ಅಧ್ಯಕ್ಷ ಆಗೀನಿ.
ಹ್ಞೂ ಹ್ಞೂ
ಈಗ ಇದು ಏನು ಹೇಳ್ತಾರೆ, ಈಗ ಅಡ್ಮಿನಿಸ್ಟ್ರೇಟಿವ್ ಅಂದ್ರೆ ಬ್ಯಾಲೆನ್ಸಿಂಗ್ ಮೇಂಟೈನ್ ಅಂತಂತ ಹೇಳಿ ಈಗ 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 ನಮ್ಮ ಬೊಗ್ಗಸಲ್ಲಿ ಏನು ಕಾಸು ಇರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಅಲ್ಲಿ ಜನರಿಗೆ ಕೆಲಸ ಕೊಡ್ಬೇಕಾಗ್ತದೆ.
ಆಡಳಿತ ಅದಕ್ಕೆ. ಹ್ಞೂ
ನಾವು ಇವತ್ತು ಈಗ ಉದಾಹರಣೆಗೆ ಈಗ ಒಂದು ಪೈಪ್ ಹೊಡೆದಿಂದಿದೆ, ಅದ್ರದ್ದು ಏನಪ್ಪ ಈಗ ಆಗಲ್ಲ ಅಂತಂತ ಅವ್ರಿಗೆ ಹೇಳಕ್ಕೆ ಬರಲ್ಲ.
ಹ್ಞೂ
ದಿನ ಬೆಳಗ್ಗೆ ಹೆಂಗೆ ಆಗ್ತದ ಹಂಗೆ ನಾವು ಜನರಿಗೆ ಸರ್ವಿಸ್ ಕೊಡಲೇಬೇಕಾಗ್ತದೆ. ಈಗ ಇಮಿಡಿಯೇಟ್ ಆಗಿ ಈಗ ಅವ್ರ ಪೈಪ್ ಜೋಡಿಸ್ಕೊಡ್ಬೇಕೆ ಉದಾಹರಣೆಗೆ ಇಲ್ಲೇ ಇವಾಗ ಜಸ್ಟ್ ಆಗ್ತಲ್ಲ, ಹಾಗಾಗಿ ಅವ್ರ ಜನರಿಗೆ ಸ್ಪಂದನೆ ಮಾಡಲೇಬೇಕಾಗ್ತದೆ.
ಹ್ಞೂ
ಈಗ
ಅಧಿಕಾರಿ ಇರಲಿ, ಅಧಿಕಾರಿ ಇಲ್ಲದೆ ಹೋದರು ಕೂಡ.
ಇರಲೇ ಹೋದ್ರೂ ಕಂಪಲ್ಸರಿ ಅದು ಮಾಡೇಬೇಕಾಗ್ತದೆ. ಈಗ ಏನೋ ಒಂದು ಕೆಲವು ಈಗ ಅಂದ್ರೆ ಅಧ್ಯಕ್ಷ ಇದ್ವಿ, ಇಲ್ಲಪ್ಪ ಅಂತಂದ್ರೆ ಒಂದು ಸದಸ್ಯರಾಗಿರ್ಲಕ್ಕೂ ಇಲ್ಲಿ ಆಗ ಏನು ಸೂಟಿನೇ ಇರ್ತದೋ ಅಥವಾ ಏನೋ ಆಗಿರ್ತದೆ, ಎಲ್ಲಿ PDOನೇ ಇರಲ್ಲ, ಕೆಲವು ಸಲ ಬ್ಯಾಂಕಿಂದ ಏನೋ ಪ್ರಾಬ್ಲಮ್ ಆಗಿರ್ತದೆ, ಅಲ್ಲೇನೋ ಸೈಟ್ ಮೇಲೆ ನಿಂತು ಕೆಲಸ ಮಾಡಿಸ್ಬೇಕಾಗ್ತದೆ. ಒಟ್ಟಲ್ಲಿ ನಾವು ಜನರ ಎದುರು ಕೆಲಸ ಮಾಡಿ ಜನರಿಗೆ ಏನು ಒದಗಿಸ್ಬೇಕು ಅದು ಕೊಡ್ಬೇಕಾಗ್ತದೆ ಸರ್. ಈ ಥರ ಮಾಡಲೇಬೇಕಾಗ್ತದೆ.
ಆಯಿತು, ಇನ್ನೊಂದು ಅಧ್ಯಕ್ಷ, ನಿಮ್ಗೆ ಈಗ 9 ತಿಂಗಳು ನೀವು ಸದಸ್ಯ, 9 ವರ್ಷ ಸದಸ್ಯರಿದ್ದೀರಿ, ಒಂದು ವರ್ಷ ಮಾತ್ರ ಅಧ್ಯಕ್ಷರಾಗಿರಿ.
ಹಾಂ, ಇನ್ನೂ ಒಂದು ವರ್ಷ ಸ್ವಲ್ಪ ಹಾಂ.
ಅಧ್ಯಕ್ಷರು ಆಗಿರ್ತಕ್ಕಂಥ ಅನುಭವಗಳೇನು? ಕಹಿ ಅನುಭವ ಮತ್ತು ಸಹಿ ಅನುಭವಗಳು.
ಸರ್, ಇನ್ನೊಂದು ಶಾರ್ಟ್ ಪೀರಿಯಡ್ ಇರೋ ಸಲುವಾಗಿ ನನ್ನ ಕೈ ಅಂತೂ ಗೊತ್ತಾಗಿಲ್ಲ. ನಮ್ಮ ಸದಸ್ಯರದೆಲ್ಲರೂ ಸಹಕಾರ ಇತ್ತು, ಭಾಳಷ್ಟು ಸಹಕಾರ ಮಾಡಿದ್ದಾರೆ. ಹಾಂ, ಮತ್ತು ಊರಿನ ಸಾರ್ವಜನಿಕರಾಗಿರ್ಬೋದು, ಯಾವುದೇ ಸಂಘಟಕರಾಗಿರ್ಬೋದು, ಹಾಂ, ಪ್ರತಿಯೊಂದು ಎಲ್ಲದರಲ್ಲಿಂದ ಎಲ್ಲರೂ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಆ ಸಪೋರ್ಟ್ ಮುಖಾಂತರನೇ ಇನ್ನೊಂದು ನಾ ಕೈ ಅಂತೂ ಏನೂ ಆಗಿಲ್ಲ. ಸದಸ್ಯರದ್ದು ಒಟ್ಟಲ್ಲಿ ನಂಗೆ ಭಾಳಷ್ಟು ಪ್ರೋತ್ಸಾಹಿಸ್ಯಾರ. ಎಲ್ಲರೂ ಏನು ಕೆಲಸ ಮಾಡೋಕ್ಕಿದ್ರು ಅದಕ್ಕೆಲ್ಲ ಇದು ಮಾಡಿಕೊಟ್ಟಿದ್ದಾರೆ. ಈಗ ಲಾಸ್ಟ್ ಟೈಮ್ ನೋಡಿ ಸರ್, ಒಂದು ಸಣ್ಣದಾಗಿ ಹಮಿಲಾಪುರ ಗ್ರಾಮದಲ್ಲಿ ಒಂದು ಹುಡುಗ ಡೆತ್ ಆಗಿತ್ತು ಸರ್. ಒಂದು ಅಂದರೆ ಸಾರ್ವಜನಿಕರು ಮಾತು ಹೇಳ್ತೀನಿ ನಾನು, ಈಜಾಡಕ್ಕೆ ಹೋಗಿ ಒಂದು ಹುಡುಗ ಡೆತ್ ಆಗಿತ್ತು.
ಈಜಾಡ್ಲಕ್ಕೆ ಹೋಗಿ.
ಆ ಹುಡುಗ ತೆಗಿಯಕ ನಾನು ಅಲ್ಲಿ ಹೋಗೋದ್ರಲ್ಲಿ ಆಲ್ರೆಡಿ ಆ ಹುಡುಗ ಮರಣ ಹೊಂದಿತ್ತು, ನೀರಲ್ಲೇ ಇತ್ತು. ಮ್ಯಾಲೆ ತೆಗಿಯಕ ಈಗ ಫೈರ್ ಡಿಪಾರ್ಟ್ಮೆಂಟಲ್ಲಿ ಅವ್ರ ಹತ್ರ ರೆಸ್ಕ್ಯೂ ಟೀಮ್ ಅಂತ ಇರುತ್ತೆ ಅಲ್ಲ, ಅದು ನೀರಲ್ಲಿ ಹೋಗೋದು ಅವೆಲ್ಲ ಅಂತಂತ ಹೇಳಿ ಸರ್, ಅದು ಏನೂ ಇದ್ದಿದ್ದಿಲ್ಲ. ಈಗ ಊರ್ ಜನರೇ ಸಹಕಾರ ಮಾಡಿ ಆ ಹುಡುಗಗೆ ತೆಗೆದ್ರು. ಫೈರ್ನವ್ರು ಅಲ್ಲೇ ಇದ್ರು, ಆಲ್ರೆಡಿ ಮುಟ್ಟಿದ್ರು. ಹಂಗ ಊರ್ ಜನರದು ಯಾವುದೇ ಒಂದು ಇಂಥ ಅನಾಹುತಗಳಾಗ್ಲಿ ಅಥವಾ ಮತ್ತೆ ಒಳ್ಳೆ ಕೆಲಸನೂ, ನಾನೇನೋ ಡೆವಲಪ್ಮೆಂಟ್ ಕೆಲಸ ಮಾಡಕ್ ಬಂದೀನಂದ್ರೆ ಜನರ ಸಹಕಾರ ಬೇಕು.
ಒಳ್ಳೆ
ಈಗ ಉದಾಹರಣೆಗೆ ಇನ್ನೂ ಒಂದು ಮಾತು ಹೇಳ್ತೀನಿ. ಈಗ ಸ್ವಚ್ಛತೆ SBM ಅಂತ ಒಂದು ದೊಡ್ಡ ಈಗ ಭಾರತ ದೇಶದಲ್ಲಿ ಮುಂಚೆ ಎಲ್ಲಕ್ಕಿಂತ ಮುಂಚೆ ನರೇಂದ್ರ ಮೋದಿ ಅವ್ರು ಹೇಳೋದಂತಂದ್ರೆ, ನಾವು ಸ್ವಚ್ಛತೆ ಸಲುವಾಗಿ ಏನೆಲ್ಲ ಮಾಡಬೇಕು, ನಾವು ಸ್ವಚ್ಛತೆ ಇಟ್ಕೊಂಡಂದ್ರೆ ನಮ್ಮ ದೇಶ ಡೆವಲಪ್ ಆಗ್ತದೆ. ಈಗ 100 ವರ್ಷಕ್ಕೆ ನಾವು ವಿಶ್ವಗುರು ಆಗ್ತೀವಿ ಅಂತಂತ, ನಾವು ಸ್ವತಂತ್ರ ಸಿಕ್ಕಿನ ಇನ್ನೂ 100 ವರ್ಷ ಆಗ್ಲಕ್ಕ ಇನ್ನ ಎಷ್ಟು ದಿವ್ಸ ಬಾಕಿ ಇದೆ, ಇಷ್ಟು ದಿವಸದಲ್ಲಿ ನಾವು ವಿಶ್ವಗುರು ಆಗ್ತೀವಿ ಅಂತಂತ ಹೇಳ್ತಾರ. ನಾವು ವಿಶ್ವಗುರು ಆಗ್ಬೇಕಾದ್ರೆ ನಾವೇನ್ ಮಾಡ್ಬೇಕಾಗ್ಯದಪ್ಪ ಅಂತಂದ್ರೆ, ಫಸ್ಟ್ ಸರ್, ಈಗ ಇಲ್ಲೊಂದು ಕಚರ ಏನೋ ಬಿದ್ದಿರ್ತದೆ ಮಾರ್ನಿಂಗ್ ಎಲ್ಲೋ ನಮ್ಮ ಮನೆ ಪಕ್ಕಪ್ಪ. ಒಂದ್ ದಿವ್ಸ ನಾನು ತೆಗಿಬೋದು ಅಥವಾ ಮರುದಿನ ಒಂದು ಎಕ್ಸಾಂಪಲ್ ಒಂದು ಹೊರಗಡೆ ಒಂದು ಬಾಟಲ್ ಬಿದ್ದಿದಪ್ಪ ಇಲ್ಲ ಅಂತಂದ್ರೆ ನಾನು ಹೋಗಿ ತೆಗೆದು ಸೈಡಿಗೆ ಇಕ್ಬೋದು. ಅಥವಾ ಮಾರನೇ ದಿವಸ ಏನಾಗ್ತದೆ, ನಮ್ಮ ಗ್ರಾಮ ಪಂಚಾಯತಿ ಸಿಪ್ಪರ್ಗಳು ಇದ್ದಾರೆ, ಅವ್ರು ಹೋಗಿ ತೆಗೆದು ಇಕ್ಬೋದು. ನೆಕ್ಸ್ಟ್ ಡೇನೋ ಅವ್ರು ಬೇಡಿದ್ರ ಅಂದ್ರೆ ಅದು ಡೆವಲಪ್ಮೆಂಟ್ ಅನ್ನಲ್ಲ. ಅದಕ್ಕೆ ಡೆವಲಪ್ ಆಗ್ಬೇಕಾದ್ರೆ ಫಸ್ಟ್ ನನ್ನ ಮನೆ ಆಗಲಿ ಅಥವಾ ನನ್ನ ಕೆಲಸಗಳು ನನ್ನ ಸ್ವಲ್ಪ ಸ್ವಚ್ಛ ಇಕ್ಕೊಂಡ್ರೆ ಸ್ವಚ್ಛ ಅಂತಂತ ಹೇಳಕ್ಕೆ ನಾ ಇಷ್ಟಪಡ್ತೀನಿ ರೀ ಇದ್ರ ಮುಖಾಂತರ.
ಸ್ಟಾರ್ಟ್.
ಈಗ ನೋಡಿ ಸರ್, ನಾನು ಈಗ ಒಂದು 11-12 ತಿಂಗಳಲ್ಲಿ ನಾನೇನು ಅಧ್ಯಕ್ಷ ಅದ, ಈಗ ಭಾಳಷ್ಟು ಇದು ಕೆಲಸಗಳು ಮಾಡಬೇಕು, ನನ್ನ ಊರು ಡೆವಲಪ್ ಮಾಡಬೇಕು, ನನ್ನ ವ್ಯಾಪ್ತಿ ಗ್ರಾಮ ಪಂಚಾಯತ್ ವ್ಯಾಪ್ತಿ ಡೆವಲಪ್ ಮಾಡಬೇಕು ಅಂತಂತ ಹೇಳಿ ನಾವು ಅಂದೀವಿ. ಅಲ್ಲೇನಾಗಿತ್ತು ಸರ್, ಫಸ್ಟು ಈಗ ಇದನ್ನೇನು 10-11 ತಿಂಗಳಲ್ಲಿ ಈಗ ಅಷ್ಟು ನಾವು ಅಂದ್ಕೊಂಡು ಏನು ಇಲ್ಲಿಗೆ ಬಂದಿರ್ತೀವಿ ಅಷ್ಟೆಲ್ಲ ಮಾಡೋಕ್ಕಾಗಿಲ್ಲ. ಅದು ಕರೆಕ್ಟ್ ಅದ. ಮತ್ತು ಇನ್ನೊಂದು ಏನೇ ಮಾಡಿದ್ರು ಇದು ಅಧ್ಯಕ್ಷನ ಹುದ್ದೆ ಒಂದು ಹೆಂಗಿರುತ್ತೆ, ಈಗ ನಮ್ಮಲ್ಲಿ ಟೋಟಲ್ ಆಗಿ 24 ಮಂದಿ ಸದಸ್ಯರು ಸರ್. ಆ 24 ಮಂದಿ ಸದಸ್ಯರಲ್ಲಿ ಎಲ್ರಿಗೂ ತೊಗೊಂಡು ಹೋಗ್ಬೇಕಾಗ್ತದೆ ಅಧ್ಯಕ್ಷ ಆಗಿರೋರು. ಈಗ ಮುಖ್ಯವಾಗಿ ಅಂತಂತ ಹೇಳ್ಬೇಕಾದ್ರೆ ಈಗ ಬೀದರ್ ಮಹಾನಗರ ಪಾಲಿಕೆಗೆ ಮೇಲ್ದರ್ಜೆಗೆ ಏರ್ತು. ಈಗ ಅದು ಮೇಲ್ದರ್ಜೆಗೆ ಏರ್ಬೇಕಾದ್ರೆ ನಂದು ನಾಲ್ಕು ಊರು ಕಟ್ಟಾಗ್ತದೆ ಸರ್. ಕಟ್ಟಾಗ ಅದು ಸಿಟಿಗೆ ಸೇರ್ತು, ಅದೇ ಮಹಾನಗರಕ್ಕೆ, ಬೀದರ್ಗೆ. ಇನ್ನೊಂದು ದಿನ ಬೆಳಗಾದ್ರೆ ನಾವು ಬೀದರ್ ಹೋಗ್ತೀವಿ. ಈಗ ಎಲ್ಲೋ ನಾ ಹೊರಗೆ ಗುಲ್ಬರ್ಗನೋ ಬೆಂಗಳೂರು ಈ ಕಡೆ ಹೈದ್ರಾಬಾದ್ ಎಲ್ಲರೋ ಹೋದ್ರೆ ಯಾವ ಊರಪ್ಪ ಅಂದ್ರೆ ಬೀದರ್ ಅಂತ ಹೇಳ್ತೀವಿ. ಒಂಥರ ನನಗೆ ಈಗ ನನ್ನ ಕೈಯಿಂದನೇ ನಾನು ಅಧ್ಯಕ್ಷ ಆಗಿ ಬಳಕೆ ಈಗ ನನ್ನ ಗ್ರಾಮ ಪಂಚಾಯತಿಂದ ನಾಲ್ಕು ಊರು ಬಿಡ್ಬೇಕಂದ್ರೆ ಕಷ್ಟ ಏನೋ ನಂಗೆ ಸ್ವಲ್ಪ ದುಃಖನೇ ಅನ್ಸದ. ಮತ್ತು ಇನ್ನೊಂದು ನಮ್ಮ ಬೀದರೇ ಮಹಾದರ್ಜೆಗೆ ಏರ್ತದಲ್ಲ, ಮಹಾನಗರ ಆಗ್ತದ ಅಂತಂತ ಹೇಳಿ ಒಂಥರ ಖುಷಿನೂ ಅನ್ಸಿತ್ತು. ಆಗ ಇನ್ನ ಎಷ್ಟು ಈಗ ನನ್ನ ಕಹಿ ಅನ್ನೋದು ಏನಂತಂದ್ರೆ ನೀವು ಕೇಳಿದ ಪ್ರಕಾರ ಈಗ 15ನೇ ಹಣಕಾಸು ಇರ್ತದೆ. 15ನೇ ಹಣಕಾಸಿನಲ್ಲಿ ನಾನು ಎಷ್ಟೆಲ್ಲ ಒಯ್ದು ನಾನು ಅಡಿಗೆ ಮಾಡ್ಬೇಕಂತೀನಿ. ನಾ ಆ ಜನರ ಆಶೀರ್ವಾದದಿಂದ ಇಲ್ಲಿ ಬರ್ತೀನಿ, ವಾರ್ಡ್ ನಂಬರ್ 3 ಜನರ ಆಶೀರ್ವಾದದಿಂದ. ನಾನು ಇಲ್ಲಿ ಬರ್ಬೇಕಾದ್ರೂ ಭೀ ಇದು ಇಲ್ಲಿ ಬಂದು ನಾ ಏನೋ ಫುಲ್ ಎಲ್ಲ ನಾನೇ ಮಾಡ್ಕೊಳಕ್ಕಾಗಲ್ಲ. ಇನ್ನೂ 24 ಮಂದಿ ಸದಸ್ಯರು ಇರ್ತಾರೆ. ಅಲ್ಲಿ ಎಲ್ಲರಿಗೂ ಬ್ಯಾಲೆನ್ಸಿಂಗ್ ಮೇಂಟೈನ್ ಮಾಡ್ಬೇಕಾಗ್ತದೆ. ಈಗ ನಾವು ಒಬ್ಬವೇ ಮಾಡ್ಕೊಳಕ್ಕಾಗಲ್ಲ. ಈಗ ಇಷ್ಟು ದಿನ ನಂದು ಒಂದೇ ವಾರ್ಡ್ ಇತ್ತು, ಈಗೇನೋ ನಮಗೆ 9 ವಾರ್ಡ್ ಫುಲ್ ಎಲ್ಲ ಊರು ಸೇರಿ ಎಲ್ಲ ಊರಿಗೆ ನೋಡ್ಬೇಕಾಗಿತ್ತು. ಈಗ ಅದು ಅನುದಾನ ಅಂತೂ ಇತ್ತು, 15 ಫೈನಾನ್ಸ್ ಮುಂಚೆನೇ ಹಂಚಿಬಿಟ್ಟಿದೆವು. ಹಂಚಿಬಿಟ್ಟಿದ ಬಳಿಕ ಈಗ ನಮ್ಮಲ್ಲಿ ಇರೋದು ಇನ್ನೂ ಒಂದು ಸ್ಕೀಮ್ ಏನು ನಿಧಿ ಒನ್. ಹಾಗಾಗಿ ಅಷ್ಟೊಂದು ಏನು ಅದು ಡೆವಲಪ್ಮೆಂಟ್ಗೆ ಏನು ನಿಧಿ ಒನ್ ಅಷ್ಟೊಂದು ಅಮೌಂಟ್ ಬರಲ್ಲ. ಈಗ 15 ಫೈನಾನ್ಸಲ್ಲಿ ಲಾಸ್ಟ್ ಟೈಮೇ ಎಲ್ಲ ಸದಸ್ಯರಿಗೆಲ್ಲ ಯಾವ ವಾರ್ಡಲ್ಲಿ ಅವ್ರವ್ರು ಏನು ಕೆಲಸ ಇಟ್ಕೊಂಡ್ರು ಅವ್ರ ಕೆಲಸಗಳ ಕಾರ್ಯಗಳು ಮಾಡಿದಾರೆ. ಈಗ ಅದಕ್ಕೆ ಬಿಟ್ಟು ಸರ್, ಈಗ ನಾನು ಶಾಸಕರ ಜೊತೆಗೆ ಈಗ ಇದ್ದಂಥ ಶಾಸಕರು ಬೀದರ್ ಮೊನ್ನೆ ರಹೀಮ್ ಖಾನ್ ಅವ್ರ ಹತ್ರ ನಾನು ಏನು ಕೆಲಸ ತರಬೇಕು ಅಂತಂತ ಹೇಳಿ ಎಲ್ಲ ನೋಡಿ ಇವಾಗ ಒಂದು 1 ಕೋಟಿ ರೂಪಾಯಿಗೆ ಒಂದು ಕೆಲಸ ಇಕ್ಸೇನಿ. ಅದು ಇಮಿಡಿಯೇಟಾಗಿ ಆಗ್ತದೆ ಈಗ ಆಲ್ರೆಡಿ ಅದು ಟೆಂಡರ್ ಪ್ರೊಸೆಸಲ್ಲಿ ಅದ, ಅದೊಂದು ತರ್ತೀನಿ. ಮತ್ತು ಇನ್ನೊಂದು ನಮ್ಮಲ್ಲಿ ಟ್ರಸ್ಟ್ ಇದೆ, ಮಹಾದೇವ ಮಂದಿರ. ಮಹಾದೇವ ಮಂದಿರ ಟ್ರಸ್ಟಿಗೆ 1 ಕೋಟಿ ರೂಪಾಯಿ ಇಕ್ಸೀನಿ ನಾನು. ಈ ಮೊನ್ನೆ ರಹೀಮ್ ಖಾನ್ ಅವರ ಲೆಟರ್ನಿಂದನೇ, ಸಚಿವರವ್ರ ಲೆಟರ್ನಿಂದನೇ ಅದು 1 ಕೋಟಿ ರೂಪಾಯಿ ತಂದು ಮಾಡ್ತೀನಿ. ಅಂದ್ರೆ ನನ್ನ ಅವಧಿದಾಗ ಈ ಒಂದು ಎರಡು ಮೂರು ಕೆಲಸ ದೊಡ್ಡ ಆಗ್ಯಾವ. ಈ ಆಗ್ಲತ್ತದ ಅವು ಅಂತೂ ಟ್ರಸ್ಟಿಂದು ಆಗ್ಲತ್ತ ಮಹಾದೇವ ಮಂದಿರದು. ಮತ್ತು ಇನ್ನೊಂದು ನಮ್ಮಲ್ಲಿ ಸಿಲ್ವೆದಿಂದ ಸಿರಿವೆ ಕ್ರಾಸ್ ಅಂತಿದೆ ಚಿಲ್ಲರ್ಗಿ ರೋಡಿಂದ ಈ ಕಡೆ PKPS ವರೆಗೂ CC road ಅಂತಂತ ಹೇಳಿ ಇಕ್ಸಿನಿ. ಮತ್ತು ಅದಕ್ಕೆ ಬಿಟ್ಟು ಬೇರೆ ನನ್ನ ಓಣಿಯಲ್ಲೇ ಸಣ್ಣ ಸಣ್ಣ ರೋಡ್ಸ್ ಇದಾವೆ. ಅದೆಲ್ಲ ಸೇರಿ ಸುಮಾರು 1 ಕೋಟಿ ರೂಪಾಯಿದು ಪ್ರಾಜೆಕ್ಟ್ ಇದೆ. ಅದು ಟೆಂಡರ್ ಪ್ರೊಸೆಸಲ್ಲಿ ಇದೆ ಈಗ. ಅದು ತಂದು ಮಾಡ್ತೀನಿ. ನಾನು ಇಲ್ಲಿ ಕುಂತಿ ಹೇಳ್ಕೊಬೋದು, ನಾವು ಇಷ್ಟೆಲ್ಲ ಕೆಲಸ ದೊಡ್ಡ ಮಾಡೀನಿ ಅಂತಂತ ಹೇಳಿ. ಮತ್ತು ಇನ್ನೊಂದು KPS ಅಂತಂತೇಳಿ ಲಾಸ್ಟ್ ಬಜೆಟಲ್ಲಿ ಮಾನ್ಯ ಸಿದ್ದರಾಮಯ್ಯ ಅವ್ರು ಘೋಷಣೆ ಮಾಡಿದ್ದಾರೆ. 200 ಸ್ಕೂಲ್ ಏನೋ ಮಾಡಿದಾರೆ. ಅದಕ್ಕೆ ನಾನು ಪ್ರಪೋಸಲ್ ಕಳ್ಸ್ಕೊಟ್ಟೀನಿ. ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ನಾನು ಅಧ್ಯಕ್ಷ ಆಗಿದ್ನಲ್ಲ, ಅದೊಂದು ಸ್ಕೂಲ್ ಆಗ್ತದೆ, ಅದೊಂದು ಅದ್ರಾಗ ಆಗ್ತದೆ. ಮತ್ತು ಅದಕ್ಕೆ ಬಿಟ್ಟು ಇನ್ನೊಂದು 2 ಕೋಟಿ ರೂಪಾಯಿದು ಒಂದು ಪೂಜೆ ಮಾಡೀನಿ ಲಾಸ್ಟ್ ಟೈಮ್, ಧರ್ತಿ ಆಬಾ ಅಂತಂತೇಳಿ ನರೇಂದ್ರ ಮೋದಿ ಅವ್ರ ಕಾರ್ಯಕ್ರಮ. ಅದು ಭಾಳಷ್ಟು ದೊಡ್ಡ ಸ್ಕೀಮ್ ಅದು. ಎಲ್ಲಿ ಪರಿಶಿಷ್ಟ ಜಾತಿ ಅಂದ್ರೆ ST ಜನಾಂಗ ಎಲ್ಲಿ ಇರ್ತದ ಆ ಜನಗಳಿಗೆ ಒಂದು 2 ಕೋಟಿ ರೂಪಾಯಿ ಅದು ನಮ್ಮ ಸೋಲ್ಪುರಲ್ಲಿ ಅದು ಪೂಜೆನೂ ಮಾಡೀವಿ, ಅದನ್ನು ಕಾರ್ಯಕ್ರಮ ಆಗ್ತದೆ. ಅದು ಆಲ್ರೆಡಿ ಅದು ಎಲ್ಲ ಆಗ್ಯದ, ಅದು ಉದ್ಘಾಟನೆ ಮಾಡೀವಿ. ಅದು ಹಾಂ, ನನ್ನ ವ್ಯಾಪ್ತಿನೇ ಬರ್ತದೆ.
ನಿಮ್ಮಿದ್ರಿಗೆ ಬರ್ತದೆ?
ನನ್ನ ಕೈಯಿಂದನೇ ನಾನು ಅಧ್ಯಕ್ಷತೆಯಲ್ಲೇ ಪೂಜೆ ಆಗ್ತು. ಮೊನ್ನೆ ಅದಕ್ಕೆ ಹೆಚ್ಚಿನ MP ಅವರು ಸಾಗರ್ ಖಂಡ್ರೆ ಅವ್ರು ಮುತುವರ್ಜಿ ವಹಿಸಿ ಅದು ಗ್ರಾಮ ಅವರು ನಾವು ಸೇರೆಲ್ಲ ಉದ್ಘಾಟನೆ ಮಾಡೀವಿ. ಅದು ಕಾರ್ಯ ಶುರು ಆಗ್ತದೆ. ಅದಕ್ಕೆ ಬಿಟ್ಟು ಇನ್ನೂ ಹಲವಾರು, ಈಗ ಉದಾಹರಣೆಗೆ ಹೇಳ್ಬೇಕಾದ್ರೆ ಮೊನ್ನೆ ಲಾಸ್ಟ್ ಟೈಮ್ ಇದಕ್ಕೊಳಗಾದ್ರ ಜನ ಯಾವುದು ಮಳೆ ಜಾಸ್ತಿ ಆಗಿ ಅದರ್ಲಿಂದ ಸಚಿವರಿಗೆ ತಂದು ಎಲ್ಲ ಮನೆ ಅದು ಬಿದ್ದು ಅಂತ ತೋರಿಸಿವಿ.
ಹೌದು.
ಅವು ಕೆಲವರಿಗೆ ದುಡ್ಡು ಬಂದವು, ಪರಿಹಾರ ಬಂದವು.
ಪರಿಹಾರ.
ಬೆಳೆ ಹೋಗಿನಂತೂ ಸರ್ಕಾರ ಕೊಟ್ಟದ. ಮತ್ತು ಮನೆ ಬಿದ್ದನವ್ರಿಗೂ ಒಂದು 70% ಬಂದವ, ಒಂದು 30%ದವ್ರಿಗೆ ಸಿಕ್ಕಿಲ್ಲ. ಅದು ಇಂತಿಷ್ಟು ಪರ್ಸೆಂಟ್ ಬಿದ್ದಿನವ್ರಿಗೆ ಅಂತಂತ ಹೇಳಿ ಸಿಗ್ತದೆ. ಹಂಗೆ ನನ್ನಿಂದ ಏನಾಗಿರ್ತದ ಕೆಲಸಗಳು, ಆ ಪಾರ್ಟಿ ಪಕ್ಷ ಅನ್ನಲ್ಲದೆ, ಯಾವುದೇ ಕಾಂಗ್ರೆಸ್, BJP, JDS ಅನ್ನಲ್ಲಾರ್ದೇ, ಯಾರೇ ಶಾಸಕರಿರಲಿ, ಯಾರೇ MLC ಇರಲಿ, ಯಾರೇ MP ಅವ್ರು ಇರಲಿ, ಅಲ್ಲಿ ಅಡ್ಡಾಡಿ ನಮ್ಮ ಜನರಿಗೆ ನನ್ನ ವಾರ್ಡೋ ಅಥವಾ ನನ್ನ ಗ್ರಾಮನೋ ನನ್ನ ವ್ಯಾಪ್ತಿನೋ ನನ್ನ ಗ್ರಾಮ ಪಂಚಾಯತ್ ಅಷ್ಟು ಊರುಗಳ ಅಲ್ಲೆಲ್ಲ ಅಡ್ಡಾಡಿ ಜನರಿಗೆ ಏನು ತಂದು ಸವಲತ್ತು ಒದಗಿಸ್ಕೊಡ್ಬೇಕು ಅದು ಒದಗಿಸ್ಕೊಡ್ತೀನಿ. ಈಗಾಗಲೇ ನಾನು BCM ಇರ್ಬೋದು, ಮೈನಾರಿಟಿ ಇರ್ಬೋದು, SC ಇರ್ಬೋದು, ST corporation ಇರ್ಬೋದು. ಈ ಕಾರ್ಪೊರೇಷನ್ದ ನಂಗೆ ಸ್ವಲ್ಪ ಜಾಸ್ತಿ ಲಿಂಕ್ ಇದೆ. ಆ ಕಾರ್ಪೊರೇಷನ್ದಿಂದ ಭಾಳಷ್ಟು ಬೋರ್ವೆಲ್ ಮಾಡ್ಸೀನಿ, ಲೋನ್ಸ್ ಮಾಡ್ಸೀನಿ. ಪ್ರತಿಯೊಬ್ಬರಿಗೆ ಯಾರ್ದು ಏನು ಎದರ್ಲಿಂದ ಆಗಿರುತ್ತೋ ಅದರ್ಲಿಂದ ನಾನು ಸಹಾಯ ಮಾಡೋದು ಕೆಲಸ ಮಾಡಿಸ್ತೀನಿ. ಮತ್ತು ಅದಕ್ಕೆಲ್ಲ ಅದಕ್ಕೆ ಬಿಟ್ಟು ನನ್ನ ಗ್ರಾಮ ಪಂಚಾಯತಿಯಿಂದ ಉದಾಹರಣೆಗೆ ಹೇಳ್ಬೇಕಾದ್ರೂ ಎಷ್ಟೋ ಜನರದು ನಾನು ಎಲೆಕ್ಟ್ ಆಗೋವರೆಗೂ ಗ್ರಾಮ ಪಂಚಾಯತಿಯಲ್ಲಿ ಅವ್ರ ಮನೆ ನೋಂದಣಿ ಆಗಿದ್ದಿಲ್ಲ. DCB ಅಂತ ಇರುತ್ತೆ, ಬುಕ್ ಇರುತ್ತೆ, ಅಂದ್ರೆ ನಮ್ಮ ಮನೆ ಸೀರಿಯಲ್ ಆಗಿರುತ್ತೆ. ನಮ್ಮ ಮನೆ ಸೀರಿಯಲ್ ಸಹ ಇಲ್ಲಿ ಸೇರ್ಸಿಂದ ಇರ್ತಿದ್ದಿಲ್ಲ. ಆಮೇಲೆ ಏನಾಗ್ಯದ ಅಂತಂದ್ರೆ ನಾನು ಎಲೆಕ್ಟ್ ಆಗಿನ ಬಳಕ ಎಷ್ಟೋ ಜನರದೆಲ್ಲ ಬಂದು ನಾನು DCBಲ್ ಎಂಟ್ರಿ ಮಾಡಿಸಿ ಅವ್ರದ್ದು ಮನೆಗೆ ಒಂದು ನಂಬರ್ ಕೊಡೋಕೆ ಅಂತ ಕೆಲಸ ಮಾಡೀನಿ ನಾನು. ಅದು ಅಲ್ಲದೆ ಈಗ ಮತ್ತೊಂದು ಲಾಸ್ಟ್ ಟೈಮ್ ನಾನು ಎಲ್ಲ ತಲೆ ಹೇಳ್ತಾ ಇರ್ತೀನಿ, ಮನೆ ಸಭಾಪತಿ ಅವರು ಒಂದು ನಮ್ಮ ಸಮಾಜಕ್ಕೋಸ್ಕರ STಯಲ್ಲಿ ಒಂದು 20 ಲಕ್ಷ ರೂಪಾಯಿ ಬಿಲ್ಡಿಂಗ್ ಅದು ಕೊಟ್ಟಿದ್ದಾರೆ. ಅದು ಬಿಲ್ಡಿಂಗು ಉದ್ಘಾಟನೆ ಮಾಡೀನಿ. ಅದು ಬಿಲ್ಡಿಂಗ್ ನಮ್ಮಲ್ಲಿ ಪಾಂಡುರಂಗ ಮಂದಿರ ಅಂತಿದೆ, ಆ ಮಂದಿರಲ್ಲಿ ಖಾಂಡಿತ್ತು. ಅವತ್ತಿನ ದಿವಸ ಜನನೂ ಇರ್ತಾರೆ, ಮತ್ತದು ಎಲ್ಲೋ ಸರ್ಕಾರದವ್ರು ಬಂದು ಆ ಕಡೆಯಿಂದ ಆ ಕಡೆ ಉದ್ಘಾಟನೆ ಮಾಡಿ ಹೋಗ್ತಾರ ಅನ್ನೋ ಸಲುವಾಗಿ ಏನು ಮಾಡೀನಿ, ಖಾಂಡಿನ ದಿವಸ ಅದು ಉದ್ಘಾಟನೆ ಮಾಡ್ಸೀನಿ. ನಾಲ್ಕು ಜನನೂ ಇರ್ತಾರೆ, ಎಲ್ಲ ಸಮಾಜ, ಎಲ್ಲ ಊರು, ಇಡೀ ಎಲ್ಲ ಊರ ಜನ ಎಲ್ಲ ಅಲ್ಲಿ ಸೇರಿ ಅದೊಂದು ದೊಡ್ಡ ಮಟ್ಟದ ಉದ್ಘಾಟನೆ ಮಾಡಿಸಿ, ಅದೊಂದು ಸಭಾಪತಿ ಅವ್ರು ಕೊಟ್ಟಿದ್ರು ಒಂದು 20 ಲಕ್ಷ ರೂಪಾಯಿ, ಅದು ಕೆಲಸ ಮಾಡ್ಸೀನಿ. ಮತ್ತು ಅದಕ್ಕೆ ಬಿಟ್ಟು ಮತ್ತು ಏನೋ ಭಾಳಷ್ಟು ನಾನು ಇಲ್ಲಿಂದ ಹೇಳಕೋತ ಹೋದ್ರೆ ಭಾಳಷ್ಟು ಕೆಲಸ ಆಗ್ತಾವೆ. ಮರಿಗಮ್ಮ ಮಂದಿರ ಅಂತದ, ಅಲ್ಲೊಂದು ಕೆಲಸ ಮಾಡೀವಿ. ಅದ್ರ ಸುತ್ತ CC ಇದ್ದಿಲ್ಲ, CC ಮಾಡ್ಸೀನಿ. ಪಾಂಡುರಂಗ ಮಂದಿರಲ್ಲಿ CC ಮಾಡಿಸ್ತೀನಿ. ಈ ಕಡೆ ಚರ್ಚ್ ಅದ, ಚರ್ಚಿಗೆ ಹೋಗೋಕ್ಕೆ ಸಮುದಾಯ ಭವನ ಅದ, ಸಾರಿ ಚರ್ಚ್ ಇಲ್ಲ, ಸಮುದಾಯ ಭವನಕ್ಕೆ ಒಂದು ರೋಡ್ ಮಾಡಿಸೀವಿ. ಅಲ್ಲೊಂದು ಲೈಟ್ ಅದ ಹಾಕ್ಸೀನಿ, ದೊಡ್ಡ ಕಂಬಗಳು. ಅದು ನನ್ನ ಓನ್ ಅದು
ಒಟ್ಟಾರೆಯಾಗಿ ಏನೋ ಸಮಾಜ ಇದು ನಂದು ಇದೇ ಸಮಾಜ ಅಂತಲ್ಲ, ನನ್ನ ಸಮಾಜ ಅಂತಿಲ್ಲ, ಎಲ್ಲ ಸಮಾಜಕ್ಕೆ ಹೊಂದಾಣಿಕೆ ಮಾಡ್ಕೊಂಡು ಅವ್ರಿಗೆ ಏನೇನು ಬೇಕು ಆ ವ್ಯವಸ್ಥೆ ಎಲ್ಲ.
ಈಗ ಉದಾಹರಣೆಗೆ ಹೇಳ್ಬೇಕಾದ್ರೆ ಸಮಾಜದಿಂದ ಯಾವ ಸಮಾಜಕ್ಕೆ ವ್ಯಕ್ತಿ ಇರಲ್ಲ, ಆ ವ್ಯಕ್ತಿಗೆ ನನ್ನಿಂದ ಏನಾಗ್ತದ ಅದು ಮಾಡೀನಿ. ವ್ಯಕ್ತಿ ಬಿಟ್ರು ಈಗ ಯಾವುದೋ ಒಂದು ಸಣ್ಣ ಸಮಾಜದ ಆ ಮನುಷ್ಯಗೆ ನನ್ನ ಕಟ್ಟ ಕಡೆ ಮನುಷ್ಯ ಏನು ಮಾಡಲಿಲ್ಲಪ್ಪ ಅಂತಂದ್ರೆ, ಇವತ್ತೊಂದು ಜಯಂತಿ ಅದ ಅಂತಂದ್ರೆ ಆ ಜಯಂತಿ ದಿವ್ಸ ನಾನು ಎಲ್ಲಿಗೂ ಹೋಗಲ್ಲ. ನಾನು ಕನಿಷ್ಠ ಪಕ್ಷ ಆ ಸಮಾಜಕ್ಕೆ ಉದಾಹರಣೆ ಒಂದು ಸವಿತಾ ಸಮಾಜ ಇದೆ, ಅದೊಂದು ಸವಿತಾ ಸಮಾಜಕ್ಕಂತೂ ನಾ ಕೂತಿಲ್ಲಿ ಫೋಟೋ, ನಾನು ಇಂಥ ಹುದ್ದೆಯಲ್ಲಿದ್ದೆ, ಇಂಥ ನಾ ಪ್ರಥಮ ಪ್ರಜೆ ಇದ್ದೀನಿ, ನನ್ನ ಗ್ರಾಮ ಪಂಚಾಯತಿಗೆ 30,000 35,000 ಜನರ ಪ್ರತಿನಿಧಿಯಾಗಿದ್ದೀನಿ ನಾನು ಅಂತಂತ ಹೇಳಿ ಆ ಸಮಾಜದ ಒಂದು ಫೋಟೋ ಪೂಜೆ ಅಂತೂ ಮಾಡ್ತಾ ಹೋಗಿ ನಾನು.
ಅಲ್ಲಿ
ಸರ್ಕಾರ ಪ್ರೋಟೋಕಾಲಲ್ಲಿ ಯಾವ್ದು ಬರುತ್ತೆ ಅದು. ಒಂದು ಉದಾಹರಣೆಗೆ ಹೇಳ್ಬೇಕಾದ್ರೆ ಇಲ್ಲಿ ನಮ್ಮ ಹತ್ರ ರೆಡ್ಡಿಯರ್ ಭಾಳ ಇದಾರೆ ಸರ್.
ಅವ್ರದ್ದು ಮುಂಚೆನೂ ಮಾಡ್ತಿರು ಸರ್ಕಾರ ವತಿಯಿಂದ, ಇಲ್ಲ ಅಂತಿಲ್ಲ. ಇವಾಗ ಮಾಡ್ಬೇಕಾದ್ರೆ ನಾ ಏನೋ ಸ್ವಲ್ಪ ಇಲ್ಲೇ ಒಂದು ಎರಡು ಮೂರು ಫರಾರಿ ಅದು ಕಟ್ಸಿ ಏನೋ ಸ್ವಲ್ಪ ಅದ್ದೂರಿಯಾಗಿ ಮಾಡತ್ತಾರ. ನಮ್ಮ ನಮ್ಮ ಪಂಚಾಯತ್ನಾಗೆ ತಂದು ಒಂದು ಸ್ವೀಟ್ ಅದು ಹಂಚೋದು, ಈ ಥರ ಮಾಡೋದು. ಹೀಗೆ ಈಗ ಮತ್ತೊಂದೊಂದು ಕೈಕಡಿ ಸಮಾಜ ಇದೆ, ಅದನ್ನು ನಮ್ಮ ಓಣಿಯಲ್ಲೇ ಇದೆ. ಮತ್ತು ಸ್ವಾಮಿ ಸಮಾಜ ಅಂತಿದೆ. ಹಿಂಗೆ ಯಾವುದೇ ಒಂದು ಒಂದು ಸಮಾಜ ಅದ ಅಂತಂದ್ರೂ ಯಾವುದಕ್ಕೂ ಬಿಡಲ್ಲ. ಮತ್ತು ಸ್ಪೆಷಲಿ ಇವು ಸಮಾಜದ ಅಂತಂದ್ರೆ ಹೇಳಕ್ಕೆ ನೆನ್ಪು ಬರ್ತದೆ. ಈಗ ಯಾವುದು ಸಮಾಜ ಅಂತ ಹಿಂದಿನ ಮಹನೀಯರ್ ಬುದ್ಧ ಆಗಲಿ, ಬಸವಣ್ಣವರಾಗಲಿ, ಅಂಬೇಡ್ಕರ್ ಅವ್ರಾಗಲಿ, ಕನಕದಾಸರಾಗಲಿ, ಅವ್ರದ್ದು ಇವತ್ತ ಒಂದು ಎರಡು ಮೂರು ಹೇಳ್ತೀನಿ ಉದಾಹರಣೆಗೆ. ಈಗ ಬಸವಣ್ಣವ್ರ ಜಯಂತಿ ಮಾಡ್ತೀವಿ, ಪ್ರತಿ ವರ್ಷ ಮಾಡ್ತೀವಿ ನಾವು. ಮುಂಚೆನೂ ನಮ್ಮ ಗ್ರಾಮ ಪಂಚಾಯತಿಯಿಂದ ಅವ್ರಿಗೆ ಸಹಾಯ ಮಾಡ್ತಿದ್ವಿ. ಯಾವ ರೂಪದಾಗ ಸಹಾಯ ಮಾಡ್ತೀವಿ ಅಂದ್ರೆ ಅಲ್ಲಿ ಸ್ವಚ್ಛತೆನೋ ಅಥವಾ ಈ ಥರದ ಯಾವುದೋ ಒಂದೇನೋ ಒಂದು ಗುಡಿ ಪೇಂಟೋ, ಒಂದು ಸಮುದಾಯದ ಭವನಗಳಿಗೆ ಪೇಂಟೋ ಅವೆಲ್ಲ ಹಚ್ಬೇಕಾದ್ರೆ ಏನು ಮಾಡ್ತಿದ್ವಿ, ಇಲ್ಲಿ ನಮ್ಮಲ್ಲಿಂದ ಸಹಾಯ ಅಂತ ಹೇಳಿ ಮಾಡ್ತೀವಿ. ಪ್ರತಿ ಪ್ರತಿ ಸಲ ಮಾಡ್ತೀವಿ ಯಾವಾಗಿನಿಂದ. ಇವಾಗ ಏನಂತಂದ್ರೆ ಈ ವರ್ಷ ನಾನು ಅಧ್ಯಕ್ಷ ಆಗಿದ್ದ ಬಳಕ ಬಸವಣ್ಣನ ಜಯಂತಿ ಸಮಯದಲ್ಲಿ ಆ ಓಣಿಯಲ್ಲಿ 1 ಲಕ್ಷ ರೂಪಾಯಿ ಕೊಟ್ಟೀನಿ ಆ ಕಾರ್ಯಕ್ರಮ ಮಾಡಕ್ಕೆ. ಮತ್ತು ಏಪ್ರಿಲ್ 14ರಂದು ಇಲ್ಲಿ ಬಾಬಾ ಸಾಹೇಬ್ರದ್ದು ಇದು ಮಾಡಕ್ಕೆ ಅಲ್ಲೂ 1 ಲಕ್ಷ ರೂಪಾಯಿ ಕೊಟ್ಟೀನಿ. ಅವರು 1 ಲಕ್ಷ ರೂಪಾಯಿ ಸ್ವಲ್ಪ ಅದ್ರಾಗ ಏನೋ ಎಲ್ಲ ಕ್ಲೀನ್ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು ಕೆಲವರು ಅಲ್ಲಿ ಕೆಲಸ ಮಾಡೋ ಅಂಥವ್ರು ಹೆಸರಿಗೆ ಚೆಕ್ ಕೊಟ್ಟಿವಿ. ಅದು ಚೆಕ್ ಅವ್ರು ಏನೋ ಅದ್ರಾಗೆ ಸ್ವಲ್ಪ ಏನೋ ಅಮೌಂಟ್ ಉಳಿಸ್ಕೊಂಡಿದ್ದು ನಾನು ಹೇಳ್ಬಾರ್ದು. ಆ್ಯಸ್ ಎ ನಾನೊಂದು ಪ್ರೆಸಿಡೆಂಟ್ ಆಗಿ ಅವ್ರು ಏನು ಮಾಡಿದಾರೆ ಅಂದ್ರೆ ಒಂದು ಬುದ್ಧ ಮೂರ್ತಿ ಅನ್ನೋ ತಂದು ಸ್ಥಾಪನೆ ಮಾಡ್ಕೊಂಡಿದ್ದಾರೆ.
ಒಳ್ಳೇದಾಯ್ತು.
ಬಹಳಷ್ಟು ಒಳ್ಳೆ ಕೆಲಸ ಮಾಡಿದಾರೆ ಅವರು. ನಾವು ಅದು ಚೆಕ್ ಹಂಗೆ ಕೊಟ್ಟು. ಮತ್ತು ಇನ್ನೊಂದು ಈಗ ನಮ್ಮದು ಕುರುಬ ಸಮಾಜ ಇದೆ, ಕನಕದಾಸರು. ಇಲ್ಲಿ ಸೋಲ್ಪುರ್ ಗ್ರಾಮದಲ್ಲಿ ಎಲ್ಲರೂ ಕುರುಬರೇ ಜಾಸ್ತಿ ಇರೋರು. ಅವ್ರಿಗೆ ಏನಂತಂದ್ರೆ ಒಂದು 35,000 ರೂಪಾಯಿ ಈಗಾಗಲೇ ಆಲ್ರೆಡಿ ಮುಟ್ಸಿವಿ. ಮತ್ತು ನನ್ನ ಸಮಾಜಕ್ಕೂ ನಾನು 1 ಲಕ್ಷ ರೂಪಾಯಿ ಕನಕದಾಸ ಜಯಂತಿ ಸಲುವಾಗಿ ಆ ಏರಿಯಾದಲ್ಲೂ ಎಲ್ಲ ಕ್ಲೀನ್ ಅದು ಮಾಡೋದು, ಅದನ್ನು 1 ಲಕ್ಷ ಬಿಲ್ ಆಗಿದೆ ಆಲ್ರೆಡಿ, ಅದಕ್ಕೂ 1 ಲಕ್ಷ ಕೊಟ್ಟಿವಿ. ಹಿಂಗೆ ಈ ಸಮಯದಲ್ಲಿ ಏನಾಗಿದೆ ಅಂತಂದ್ರೆ ಈಗ ಎಲ್ಲೋ 40, 30,000, 50,000 ಎಲ್ಲ ಇಲ್ಲ ಇವಾಗ ನಾವು ಬಂದಿದ ಮೇಲೆ. ನಾವು ಡೆವಲಪ್ಮೆಂಟ್ ಅಂತಂದ್ರೆ ಹೆಂಗೆ ಮಾಡೀವಿ ಅಂತಂದ್ರೆ ಒಂದ್ಸಲ ಒಂದು ಕೊಟ್ರೆ ಅಲ್ಲಿ ಏನಾರ ಕೆಲಸ ಆಗುತ್ತೆ.
ಕೆಲಸ ಆಗ್ಬೇಕು.